ಹೀಗೆ ಆಸ್ಪತ್ರೆ ಹಾಸಿಗೆ ಮೇಲೆ ಮಲಗಿರೋ ಆಕೆಯ ಹೆಸರು ಗಾಯತ್ರಿ. 6 ವರ್ಷದ ಹಿಂದೆ ಮದುವೆಯಾಗಿ ಗಂಡನೊಂದಿಗೆ ಸುಖವಾಗಿ ಬೆಂಗಳೂರಿನಲ್ಲಿ ಜೀವನ ನಡೆಸುತ್ತಿದ್ರು. ಆದರೆ ಕೋವಿಡ್ ವೇಳೆ ಗಂಡ ಮೃತಪಟ್ಟಿದ್ದಾನೆ. ಗಾಯತ್ರಿಗೆ 4 ವರ್ಷದ ಮಗುವಿದ್ದು ಬೆಂಗಳೂರಿನ ಬಿಟ್ಟು ಇದೀಗ ಸ್ವಗ್ರಾಮದಲ್ಲಿ ಪೋಷಕರೊಂದಿಗೆ ವಾಸವಿದ್ದಾರೆ. ಆದರೆ ಇಷ್ಟೇ ಆಗಿದ್ರೆ ಪೋಷಕರೊಂದಿಗೆ ಗಾಯತ್ರಿ ಸುಖವಾಗಿ ಜೀವನ ನಡೆಸ್ತಾ ಇದ್ಲೇನೋ. ಆದರೆ ಪಕ್ಕದ ದಾಸರ್ಲಪಲ್ಲಿ ಗ್ರಾಮದ ಶಿವು ಎಂಬ ರೋಮಿಯೋ, ನೀನಿಲ್ದೆ ನಾನು ಜೀವನ ಮಾಡಲ್ಲ, ಮಗು ಹಾಗೂ ನಿನ್ನನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ನಂಬಿಸಿದ್ದಾನೆ. ಹೊಸ ಬಾಳು ಕೊಡ್ತೇನೆ ಎಂದು ನಂಬಿಸಿ ಕಳೆದ 2 ವರ್ಷದಿಂದ ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಿದ್ದು, ಇದೀಗ ಮದುವೆ ಮಾಡಿಕೊ ಎಂದು ಗಾಯತ್ರಿ ಪೀಡಿಸಿದಾಗ ಅಸಲಿ ಲವ್ ಕಹಾನಿ ತೆರೆದುಕೊಂಡಿದೆ. ಗಾಯತ್ರಿ ಮನೆಗೆ ಶಿವು ಬಂದಿದ್ದಾಗ ಇಬ್ಬರು ಒಟ್ಟಿಗೆ ಇದ್ದಿದ್ದನ್ನ ಪೋಷಕರು ನೋಡಿದ್ದಾರೆ. ಆಗ ಆಕೆನ ಮದುವೆಯಾಗೋದಾಗಿ ಮಾತು ಕೊಟ್ಟಿದ್ದಂತೆ. 2 ವಾರದಿಂದ ಗಾಯತ್ರಿ ಮದುವೆಯಾಗುವಂತ ಒತ್ತಾಯಿಸಿದ್ದಾರೆ. ಆದರೆ ಮದುವೆ ವಿಚಾರ ಹೇಳ್ತಿದ್ದಂತೆ ಶಿವು ಭಿನ್ನ ದಾರಿ ಹಿಡಿದಿದ್ದು ಮದುವೆ ಈಗ ಬೇಡ ಅಂತಿದ್ದಾನಂತೆ. ಪ್ರಿಯಕರ ಶಿವು ಮನೆ ಬಳಿ ಹೋದಾಗ ನನ್ನ ಮೇಲೆ ಹಲ್ಲೆ ಮಾಡಲಾಗಿದೆ ಅಂತ ಸರ್ಕಾರಿ ಆಸ್ಪತ್ರೆಗೆ ಗಾಯತ್ರಿ ದಾಖಲಾಗಿದ್ದು ನನಗೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾಳೆ.
ಈ ಥರ ನಂದು ಬೆಂಗಳೂರಲ್ಲಿದ್ದೆ ನಾನು. ಅಲ್ಲಿ ನಾನು ನಮ್ಮ ಗಂಡ ಹೆಸರು ಅಂಜನಾದ್ರಿ ಅಂದ್ಬಿಟ್ಟು. 3 ವರ್ಷ ಆಯ್ತು ನನ್ನ ಗಂಡ ಸತ್ತೋಗಿ. ಒಂದು ಮಗು ಇದೆ, ಒಂದು ತಿಂಗಳ ಮಗು. ಅಲ್ಲಿಂದ ಬಂದು ಗೋನ್ಪಲ್ಲಿ ಸೈಡ್ ಬಂದುಬಿಟ್ವಿ. ಕೋವಿಡ್ ಟೈಮಲ್ಲಿ ನನ್ನ ಗಂಡ ತೀರ್ಕೊಂಡ. ತೀರ್ಕೊಂಡ ತಕ್ಷಣ ಈ ಕಡೆ ಬಂದುಬಿಟ್ವಿ ಗೋನ್ಪಲ್ಲಿ ಸೈಡು. ಒಂದೊಂದು ತಿಂಗಳು ಒಂದು ವರ್ಷ ಮಗು ಆದಮೇಲೆ ನಮ್ಮ ಅಪ್ಪ ಅಮ್ಮ ಸಾಕಿದ್ರು. ಮತ್ತು ಮನೇಲಿ ಸ್ವಲ್ಪ ಕಷ್ಟ ಆಯಿತು. ನಾನು ಚಿಕ್ಕ ಕೆಲಸ ಹುಡ್ಕೊಂಡೆ, ಟೀಚರಾಗಿ ಹುಡ್ಕೊಂಡು ಗೋನ್ಪಲ್ಲಿ 6 ಹೈಸ್ಕೂಲಲ್ಲಿ ಹೋಗ್ತಾಯಿದ್ದೆ. ಒಂದು ವರ್ಷ ಹೋಗ್ತಾಯಿದ್ದೆ. ಆವಾಗ ಈ ಥರ ಆದರ್ಸ್ಪಲ್ಲಿ ಶಿವ ಅಂದ್ಬಿಟ್ಟು ಬರ್ತಾಯಿದ್ದೆ ಸ್ಕೂಲ್ ಹತ್ರಗೆ. ಒಂದು ಮಗುನ ಕರ್ಕೊಂಡು ಸೇರ್ಸೋಕ್ಕೆ ಹೋಗ್ತಾ ನನ್ನ ಹಿಂದೆನೇ ಬಿದ್ದ. ಮೇಡಮ್, ನನ್ನ ಹಿಂದೆನೇ ಬಂದ ಅವನು. ಬಂದ ತಕ್ಷಣ, ಮೇಡಮ್ ನೀವಂದರೆ ನಂಗೆ ತುಂಬ ಇಷ್ಟ, ಮೇಡಮ್ ನೀವಂದರೆ ನಂಗೆ ತುಂಬ ಇಷ್ಟ, ಈ ಥರ ಈ ಥರ ಹೇಳಿದ. ಮದುವೆ ಮಾಡ್ಕೊತೀನಿ ಮೇಡಮ್ ಅಂತ ಹೇಳಿದ. ಆವಾಗ ಇಲ್ಲಪ್ಪ, ನನ್ನ ಮದುವೆ ಆಗಿದೆ, ಒಂದು ಮಗು ಇದೆ, ಆಗಲ್ಲ ಇದೆಲ್ಲ ಅಂದ್ಬಿಟ್ಟು ಅಂದೆ. ನನಗೊಂದು ಮಗು ಇದೆ, ಆಗಲ್ಲ ಇದೆಲ್ಲ ಅಂದ್ಬಿಟ್ಟು ಅಂದೆ. ಇಲ್ಲ, ನನಗೆಲ್ಲ ಗೊತ್ತು ಮೇಡಮ್, ನಾನು ಮಾಡ್ಕೊತೀನಿ, ನಾನು ಒಪ್ಕೊತೀನಿ, ನಿಮ್ಮಂದರೆ ನನಗೆ ಇಷ್ಟ, ನೀವಿಲ್ಲ ಅಂದರೆ ನನಗೆ ಇರೋಕ್ಕಾಗಲ್ಲ, ನಾನು ಸತ್ತೋಗ್ತೀನಿ, ಇದೆಲ್ಲ ಬೆದರಿಸಿದ. ಸರಿ ಅಂದ್ಬಿಟ್ಟು ನಾನು ಅಲ್ಲಿಂದ ಇನ್ನೊಂದು ಸ್ಕೂಲ್ ಹೋಗಿದೆ. ಇವನಿಂದ ಟಾರ್ಚರಿಂದಾನೆ ಅಲ್ಲಿಗೂ ಬಂದ. ಎಲ್ಲ ಸ್ಕೂಲ್ಗೂ ಹೇಳ್ಬಿಟ್ಟ, ನಾನು ಹೇಳ್ತೀನಿ ಇವಳೇ ನಾನು ಮಾಡ್ಕೊಳೋದು ಮದುವೆ, ಮೇಡಮ್ನೇ ಮಾಡ್ಕೊಳೋ ಅಂದ್ಬಿಟ್ಟು. ದುಡ್ಡೆಲ್ಲ 1-2-3 ಲಕ್ಷ ಎಲ್ಲ ಹೋಯ್ತು, ಎಲ್ಲ ದುಡ್ಡು ಒಡವೆ ಎಲ್ಲ ಕೊಟ್ಟೆ. ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಬಂದು ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಈ ಥರ ಬಂದಿದ್ದಾನೆ, ಈ ಥರ ಮೋಸ ಮಾಡಿದ್ದಾನೆ ಸರ್. ಮನೆ ಹತ್ರ ಹೋಗಿದ್ದೆ ನಿನ್ನೆ. ಹೋಗಿದ ತಕ್ಷಣ ಅವರಪ್ಪ ಅಮ್ಮ ಇದ್ದರು. ಕೇಳ್ದೆ ಅವರಪ್ಪ, ನಾ ಹಿಂಗೆಲ್ಲ ಮಾತಾಡ್ತೀನಿ ಅಂದರೆ, ಹೋಗಿ ನೀನು ಬೇರೆ ಕ್ಯಾಸ್ಟ್ ನೀವು, ST ನೀವು, ಆಗಲ್ಲ, ಎಳ್ದ್ಬಿಟ್ಟು ಆಚೆ ಹಾಕ್ಬಿಟ್ರು, ಹೊಡೆದ್ರು ಅವ್ರ ತಂಗಿ, ಅವ್ರ ಅಮ್ಮ, ಅವರಪ್ಪ ಎಲ್ಲ. ನನಗೆ ಅನ್ಯಾಯ ಆಗ್ಬೇಕು ಸರ್, ಅವನ ಹತ್ರ ನನಗೆ ಮದುವೆ ಆಗಬೇಕು ಸರ್, ಅಷ್ಟೇ ಸರ್ ನಂಗೆ ಬೇಕಾಗಿರೋದು. ಅವನ ತಗೋ ದುಡ್ಡು ಗಿಡ್ಡು ಎಲ್ಲ ನನಗೆಲ್ಲ ಅನ್ಯಾಯ ಆಗಿದೆ, ನಂಗೆ ಮೋಸ ಆಗಿದೆ, ಮದುವೆ ಆಗ್ಬೇಕು ಸರ್ ಅಷ್ಟೇ.
ಮದುವೆಯಾಗೋದಾಗಿ ನಂಬಿಸಿ ಒಡವೆ ಮತ್ತು ಹಣವನ್ನ ಪಡೆದುಕೊಂಡಿದ್ದ ಶಿವು ಇದೀಗ ಹಣವನ್ನು ಹಿಂತಿರುಗಿಸಿಲ್ಲ, ಮದುವೆಯ ಪ್ರಸ್ತಾಪವೂ ಬೇಡ ಅಂತಿದ್ದಾನೆ. ಹೀಗೆಂದು ಗಾಯತ್ರಿ ಆರೋಪ ಮಾಡಿದ್ದು, ಹಣಕಾಸು ವಿಚಾರಕ್ಕೆ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಎದ್ದಿದೆ. ನೀವು ಇದನ್ನ ಬಗೆಹರಿಸಲು ಪ್ರಯತ್ನ ಮಾಡಿದ್ದೇವೆ. ನನ್ನ ಮಗ ಕಳೆದ 18 ದಿನದಿಂದ ಕಾಣೆಯಾಗಿದ್ದಾನೆ, ಎಲ್ಲಿದ್ದಾನೋ ನನಗೂ ಗೊತ್ತಿಲ್ಲ ಅಂತ ಶಿವು ತಂದೆ ದೂರವಾಣಿ ಮೂಲಕ ಪ್ರತಿಕ್ರಿಯೆ ನೀಡಿದ್ದು, ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಒಟ್ನಲ್ಲಿ ಗಂಡ ಸತ್ತು ಒಂಟಿಯಾಗಿ ಜೀವನ ನಡೆಸುತ್ತಿದ್ದವಳ ಬಾಳಲ್ಲಿ ಬೆಳಕಾಗ್ತೀನಿ ಅಂತ ಆಸೆ ತೋರಿಸಿದ ಶಿವು ಇದೀಗ ಕೈಕೊಟ್ಟು ಕಾಣೆಯಾಗಿದ್ದು, ನನಗೆ ನ್ಯಾಯ ಕೊಡಿಸಿ ಅಂತ ಗಾಯತ್ರಿ ಮನವಿ ಮಾಡಿದ್ದಾರೆ. ಹರ್ಷವರ್ಧನ್, Amoggh TV, Kolar.